ನಮ್ ಜೊತೆ dhanraj achar ಮತ್ತೆ prajna achar ಅವರಿದ್ದಾರೆ.
ಬೊಕ ಮೂಲು ಧರ್ಮದ ದಿಕ್ಕಿನ ಪೂರ ಪೀಸ್ ಮಲ್ಲ.
ಹಾ, ಹೋಗು ಹೋಗು, ಲಿಫ್ಟ್ ಅಲ್ಲಿ ಹೋಗುದಂತೆ ಲಿಫ್ಟ್.
ಹತ್ತ ಹತ್ತ ರಡ್ಡು ರಡ್ಡು ಹತ್ತ. ಮೂಲು ಓಂಗುನೆ ಯಾರಿಗೂ.
ಹಾ, ಮುಲ್ಪದುಲೆಗೆ ಆಯ ಮಾತ್ರ ಬೊಲ್ದು ದೋಜೆ ಬೊಕ ಪೂರ ಕಪ್ಪೆ.
ಏರ್ ಮಾತ್ರ.
ತಿಕ್ಕಿನಾಗ್ಲೆ ಪೂರ ಲೆಪ್ಪು ನನೆ ಮಾರೆ. ಅಲ್ಲ, ಬುಡದಿ ಕಾತೊಂದುಲ್ಲೆರ್. ಏನ್ ಯಾರು ಗರ್ಗ ಬಲ್ತೇರು ಬಲ್ತೇರು.
ಗರ್ಗ ಬಂಡೇರ್ನಿಗೆ ನಡತ.
ಆ.
ಇಂದು ಇಂಚ ಫ್ಲಾಟ್ ಉಂಡು ಬಂಜಿ. ಬೊಕ ಮೂಲು ಧರ್ಮದ ದಿಕ್ಕಿನ ಪೂರ ಪೀಸ್ ಮಲ್ಲ ಪೋನಾಗ ಎಂಚ ಬನಲದಲ್ಲ ಕಾಪು ಮಲ್ಲ ಬಂಜಿ.
ಎಂದೇ
ಪೂರ ನಮ್ಮನೇ ಎದುರುಗೆ.
ನೆ ಮುಲ್ಪಲಲ್ಲೇರು.
ಬನಲೆ ಬನಲೆ ಬನಲೆ.
ಏ ಅಮ್ಮ ಗುಂದು ಬೋಡಿಗೆಂದ ಅಪ್ಪ ತಗೊಳ್ಳಿ.
ನಿನ್ನ ಇಲ್ಲ ಏಪಲ ಪಲಾವ್ ಅಂತ ಬನಲೆ ಪಲಾವ್ ಪಲಾವ್ ಅನ್ಪಾತ.
ಬಾಯ್ ಬಾಯ್ ಬಾಯ್. ಶರತ್ ನೋಡಿ, ಶರತ್ ಅಲ್ಲಿ ಹೋಗಿ ಹೋಗ್ತಿದ್ದಾನೆ.
ಸಪರೇಟ್ ಬೋದು.
ಶರತ್ ಶರತ್
ಮೆಲ್ಲ ಬಲ, ಮೆಲ್ಲ ಬಲಗೆ.
ಓಂಗೇರು ಸುರು ಮಂತೆ.
ಮತ್ತೆ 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 ಮತ್ತೆ.
ಆರ್ತರ ಎರ್ಪೆರ ಐಕ್ ಆರ್ತರ ಎರ್ಪೆರ ಚೈಚ ಹಾಕ್ವೆ ನಂಗೆ.
ಇರುವ ಊರು ಬೊಕ್ಕ. ಓ ಸಾಸಿ ಅಣ್ಣೆ, ಸೈಡ್ ಬಿಡಿ ಸೈಡ್.
ಉಗ್ರಗಾಮಿ. ಉಗ್ರಗಾಮಿ. ನಮ್ ಜೊತೆ dhanraj achar ಮತ್ತೆ prajna achar ಅವರಿದ್ದಾರೆ.
ನಮಸ್ತೆ, ಹಾಯ್. ಅಂಚನೆ ಎಂಕ್ಲೆನ ಒಂಜಿ ಪ್ರಮೋಷನ್ ಅಬ್ಬಬ್ಬ ಅಬ್ಬಬ್ಬ ತುಲೆ.
ನಿಮ್ಮದೇ ಊರಲ್ಲ, ಕರೆಯುವುದಿಲ್ಲ ನಮ್ಮನ್ನು. ಅಬ್ಬಬ್ಬ, ಫುಲ್ ಪ್ರಮೋಷನ್ ತೋಡತೆ ಏನ ಇಲ್ಲಲ್ಲೇ ಉಲ್ಲತೈತೆ ಡೆಲಿವರಿ ಅದಂಚದು.
ಇರ್ ತೂರ್ತಿದಾರ?
ಹಾ, ಅಲ್ಲ, ನಿಮ್ಮ ಊರಿಗೆ ಬಂದಿದ್ದೇವೆ, ನಮ್ಮನ್ನು ಕರೆಯುವುದಿಲ್ವಾ?
ಡೆಲಿವರಿ ಏಪಾಯಿ?
ಕರೆಯುವುದಿಲ್ವಾ?
ಬೆಲ್ಲ ಹೊಡೀರಿ,
ಆ ರಡ್ಡರ ತಿಂಗಳ.
ಡೆಲಿವರಿ
ಬೆಲ್ಲು ಹೊಡೀರಿ.
ಹಾ ಸರಿ.
ಮೆಚ್ಚಿ ಜಾತ್ರೆಗೆ ನಮ್ಮ ಊರಿಗೆ ಬರ್ತದೆ ನಿಗ್ಲೆ ಹೊರ್ತೆ.
ಹಾ ಅತ್ತ ಎಂಕ್ಲ ಇಲ್ಲ ಲೆಪ್ಪು ಜನ ದೈನಕ್ಕೆ ಎನ್ನೆ ನಿಕ್ಲ ಊರತ್ತ.
ನಮ್ಮ ಊರು ಏಟ್ ಈ ಸಲ ಜನ ಜಾಸ್ತಿ ಆದ್ರೆ ಮಸ್ತ್ ಖುಷಿ ಅವನು.
ಸರಿ, ಓಕೆ. ಅಬ್ಬಬ್ಬ ತೂಪ, ಬಾಯ್ ಬಾಯ್.
ತೂಲೆ ಮಾತಾಡುವ.
ಹಾ ಬಾಯ್ ಪ್ರಜ್ಞಾ, ಬಾಯ್.
ಎಂಗ್ಲನ ಗಾಡಿ, ಎಂಗ್ಲನ ಗಾಡಿ ಬೋಪಣ ಓಡೆಲ್ಲ ಬೋಲಿ ಎದುರುದ ಬೋಡ ಅನ್ಬೋಜಿ.
ಪೋಲಿಯಾ
ಸಂಜು ಉಂಟು, ಸಂಜುನ ಗಾಡಿ.
ಏ ಸಂಜು ಮೂಲಿದಿನ ಗಾಡಿ.
ಸಂಜು ಸಂಜುನ
ಸಂಜೆನ ಗಾಡಿಯಾ?
ಅದೇ ಅಂಚಾದಿನಿ.
ಬೊಕ್ಕ ನಿಕ್ಲೆ ಜಾರ್ಖಂಡ್ ಪ್ರಭಾವ ಇಟ್ಟು ಬೋಲೆ ಪಡದೆ ಬಡ ಇಟ್ಟು ಬೋಲೆ.
ಒಂದು ಒಂದು ಅಪ್ಪನ ಗಾಡಿ ಸಂಜು.
ಇಪ್ಪುನ ಮಾರಿಯ.
ನಾವೀಗ ಕಿರಣ್ಣ ಮನೆಗೆ ಪ್ರವೇಶ ಮಾಡ್ತಿದ್ದೇವೆ. ಎಲ್ಲಿ ಕಿರಣ್ ಮನೆ?
ಅವ ಅಪ್ಪನ ಗಾಡಿ ಬಾಬು, ಅವ ಅಪ್ಪನ ಗಾಡಿ.
ಕೊನತ್ತ ಮಾರ.
ಒಣತ್ತಾರ.
ಹಾ, ಎಂಗ್ಲು ಜಪ್ಪು ಆಮೆ ಒಟ್ಟಿಗೆ
ಅತ್ತ ಅಡೆ ಮುಟ್ಟಾಯಿ ಬರ್ಪೆ ನೋಟಿಗೆ ಅಲ್ವ ಜಪ್ಪ ಎಂದು ಪೆಟ್ರೋಲ್
ಫೋನ್. ಹಾ, ಅಂತ ಯಾ ನಮ್ದು ಜಪ್ಪಲ ಯಾನ್ ಜಪ್ಪ.
ಇರ ಪೋಪು ನಿಂಚ ಅಲ್ತಿರ್ದು
ಕಿರಣ್ಣ ಮನೆಗೆ ಬಂದ್ವಿ ನೋಡಿ.
ಅಲ್ತಿರ್ದು ಜೋಪಾರ ಉಂಡು.
ಇವತ್ತು ಫುಲ್ ಸ್ಪಾನ್ಸರ್ ಕಿರಣ್.
ಅದಿತ್ತೆ ನಿಕ್ ಮುಲ್ಪ ಹೋಗ್ಬಿಡ ಬಿಡ ಹೋಗ್ಬಿಡ. ಆಂಡ ಆಂಡ ಆಂಡ.
ಹಾ ಹೋಗು ಹೋಗು, ಲಿಫ್ಟಲ್ಲಿ ಹೋಗುದಂತೆ, ಲಿಫ್ಟಲ್ಲಿ ಹೋಗುದು. ಎಂತ ನಡಿಕೆ ಮಾರ ಶೇ. ಓ ಫುಲ್ ಸೆಟಪ್ ಆಗಿದೆ. ಹಾ
ಅವ್ರು ಬಾಕ್ಸ್ ತವಿರಿ ಅನ್ಬೋಚಿ.
ನೋಡಿ, ಬಾಕ್ಸ್ ಕೂಡ ಉಂಟು. ಇದು ಇವನಾಯ್ತಾ ತಂದದ್ದು ಕಿರಣ್, ಫುಲ್ ಟೈಟ್.
ಎಲ್ಲ ಕುಡೀರಿ. ನೀರು ಮೂಲೆ ಕೈ ದಕ್ಕೆ. ಹಾ, ನೆಕ್ಕೆ ಬೊಕ್ಕ ಸೆಕೆಂಡ್ ಜೆಪ್ಪುಲೆ ಐತೆ.
ಹಾ ಸೋಕುಂಡ್ಯಾ.
ಎಂದು ನಿಕ್ಲೇದ ಮನಸ್ಸು ಇದ್ದೆ ಮನಸ್ಸು ಅದು ಬೇಡ ಮನಸ್ಸು.
ಸ್ಲ್ಯಾಪಿನ ಮೇಲೆ ಮೀನುಗಳ ರಾಶಿ ನೋಡಿ. ಸೋಕುಂಡದ
ಹಾ,
ಹಾ
ಅದು ಮಾಸ ಮಾಸ.
ಇರೆ ಗೊತ್ತಿಜಣ್ಣ, ಇರೆ ಗೊತ್ತಿಜಣ್ಣ.
ಸಾರು ಬಲ್ಗ ಟೊಮೆಟೊ ಸಾರು.
ಈ ಸಂಜು ಸಪ್ಲೈ ಮಾಡುದು, ಕಿರಣ್ ಎಲ್ಲ ತಂದಿಟ್ಟಿದ್ದಾನೆ. ಕೋಳಿ ಸಾರು, ಕೋಳಿ ಸುಕ್ಕ, ಇಡ್ಲಿ.
ಚೂಚೂರ ಪಂತೀರಲ್ಪ. ರೈಸ್ ಕೊಡು, ರೈಸ್ ಉಂಟು.
ಹಾ?
ಒಂದು ಅವತ್ತದ ಅವತ್ತದ
ಒಂದು ಇದಕ್ಕೆ ಕೋರಿ ಗೆಡ್ಡ ಒಂದು ಒಂಚೂರು ಮಿಕ್ಸ್ ಆತಂದ್ರೆ.
ಬೇಡ ಬೇಡ ಬೇಡ. ನಾನು ನಿನ್ನ ಮಾಮಿಲ ತಿಂದ ಜೇಲಿ ತಿನ್ನರೆ ಬರ್ರೆ ಬರ್ರೆ.
ಹೇಗೆ? ಹಾ, ಸುಕ್ಕನ ಏ ನೆಕ್ಕ ಓಲ್ ಮಾತ್ರ ಹೊಸ ತಿತ್ತೆ ಬಯರಿಜ್ಜ ಬಯ್ಯನ ಮೂಜೆ ನಾವಂದ್ರೆ.
ಅಂತಿಲ್ಲ ಕಿರಣ್ಗೆ.
ನೋಡಿ, ನಮಗೆ ಇಲ್ಲಿ ಇಲ್ಲಿ ಮೇಲೆ ನಿಂತ್ಕೊಂಡು ಹಾರಿದ್ರೆ ಆಯ್ತು.
ಓ, ಇಲ್ಲೇ ಕಾಣ್ತದಲ್ಲ, ಹೀಗೆ ಹಾರ್ಬೋದಲ್ಲ. ಹಾರಿದ್ರೆ ಮತ್ತೆ ಇಲ್ಲೇ jatre ಆಗ್ಬೋದು.
ಗಮ್ಮದ ಮೆರಡದ.
ಹಾ, ಪಾರ್ಟಿ.
ನೋಡಿ ಎಷ್ಟು ಟ್ರಾಫಿಕ್ ಉಂಟು ನೋಡಿ,
ಡ್ಯಾನ್ಸ್ ಉಂಟಾ? ಡ್ಯಾನ್ಸ್ ಉಂಟು ಇನ್ನು ಕೂಡ ಐಕ್ ಬಾರಿತ್ತ.
ಫುಲ್ ಟ್ರಾಫಿಕ್ ಅಲ್ಲಿಂದ ಅಲ್ಲಿ ನೋಡಿ.
ಹಾ, ಐಕ
ಅದು ಫುಲ್ jatre.
ಡ್ಯಾನ್ಸ್ ಉಂಟು ಐಟ್ ಮುಲ್ಪ ಮತ್ತೆ ಬಲೆ.
ಡ್ಯಾನ್ಸ್ ಉಂಟು ಇಲ್ಲಿ.
ರಾತ್ರಿ ರಾತ್ರಿ
ಡ್ಯಾನ್ಸ್ ಎಂತ ಮದುವೆಯಾ?
ಡ್ಯಾನ್ಸ್ ಉಂಟು, ಡ್ಯಾನ್ಸ್.
ಓ ಹೌದು, ಡೀಜೆಲ್ ಉಂಟು ನೋಡಿ. ಸಂಜೆ ಎದ್ದೇಳು ಅಲ್ಲಿಂದ.
ಹೌದಾ, ನಮ್ಮ ಚಿಕ್ಕಮ್ಮ.
ಊಟ ಕೊಟ್ಟದಕ್ಕೆ thank you Kiran. Kiran thank you ಪಾರ್ಟಿಗೆ.
okay.
ಲೈಟ್ ಚಂದ ಉಂಟಂತೆ. ಹರ್ಷಿತಾ ಕೇಳಿದ್ದು ವಿಡಿಯೋ ಮಾಡ್ಲಿಕ್ಕೆ ಆಯ್ತಾ? ಹೋಗ.
ಬಂದು ಗಟ್ಟೆತ್ತು ಸೂಪರ್ ಸೂಕು ಸುಕ್ಕ.
ಇವರು ಫುಲ್ ತಿಂದು ತಿಂದೆ.
ನೋಡಿ.
ಗೌರ್ಮೆಂಟ್ ಗಾಡಿ.
ಆಯ್ತು, ನಾವು ಬಂದ ದಾರಿಗೆ ವಾಪಸ್ ಹೋಗ್ತಿದ್ದೇವೆ.
ಮೆಟ್ಟಲನ್ನು ಹೀಗೆ ಮೆಲ್ಲ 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 ಬನ್ನಿ.
ಸೊ ಇಷ್ಟೇ ಇವತ್ತಿನ vlog. ಸೊ ಮನೆಗೆ ತಲುಪುವವರೆಗೆ ಬೇಕಾದರೆ ಮಾಡ್ತೇನೆ, ಮನೆಗೆ ತಲುಪುವವರೆಗೆ ಮಾಡ್ತೇವೆ ವಿಡಿಯೋ. ಇನ್ನು ಹೋಗುವಾಗ ನೋಡಿ ಎಷ್ಟು ರಶ್ ಇರ್ತದೆ ಅಂತ. ಈಗ ಹೋಗುವಾಗ ಮೂರು ಜನ ಇದ್ವಿ, ನಾಲ್ಕು ಜನ ಇದ್ವಿ.
ತುಂಬಾ ತುಂಬಾ ರಶ್ ಇರ್ತದೆ.
ಬರುವಾಗ ಸಂಜೆ ನಮ್ಮಲ್ಲಿ ಬಾಕಿ, ನಾವು ಬಂದ್ವಿ ಮೂರು ಜನ. ಅವ ಯಾವಾಗ ನೋಡಿದ್ರು ಪುಂಡಿ ಬೇಯಿಸ್ತಾನೆ ಇರೋದು ನೋಡಿ.
ಇವಳು ಒಂದು ಅಲ್ಲ
ಬಚ್ಚಿ ಹೋಯ್ತು ಮುಖ ಎಲ್ಲ ನೋಡಿ, ಕಪ್ಪು ಕಪ್ಪಾಗಿದೆ.
ಎಸಿಯನ್ನು ಹಾಕಿದೆ, ಈಗ ಇದನ್ನು ಹಾಕಿ.
ಬರುವಾಗ ಬಿಳಿ ಬಿಳಿ ಇದ್ದೇವೆ, ಈಗ ಕಪ್ಪು ಕಪ್ಪಾಗಿದೆ ಮುಖ ಎಲ್ಲ.
ಬೆಚ್ಚ ಮಾರೆ,
ಅದು ಈಗ ಸುರಿಗೆ ಬೆಚ್ಚ ಬೆಚ್ಚ ಗಾಳಿ ಬಿಡ್ತದೆ, ಆನಂತರ ಚಳಿ ಚಳಿ ಗಾಳಿ ಬಿಡ್ತದೆ.
ಅಷ್ಟು ಬಿಸಿಲು. ಈ ಕಾರಲ್ಲಿ ಕೂತ ನಂತರ ಇನ್ನೂ ಕೂಡ ಜಾಸ್ತಿ ಬೆಚ್ಚಾಗ್ತದೆ.
ಇಂಚ ಹೋದು ಅವ್ಳು ಪನ್ಪೇರು ಬತ್ ಅಂದು ಮಾರೆ ಬರ್ಪುಜಿ.
ಬರ್ತದೆ.
ಅದೇ ಅದು ಬೇರೆ ಇದು
ಬೋರ್ಡ್ಗೆ.
ಅಂಚ ಮುಲ್ ಕೊಂಡು ಕೊಂಡು ಹುಡುಗಿದಿತ್ತು ಗಾಡಿ.
ಎಲ್ಲೆಲ್ಲೂ ನಾನೇ ಅಲ್ಲಿ ಕೂಡ vlog ನೋಡ್ತಿದ್ದೇವೆ.
ಚೂರು ಚೂರು ಕೊಂಡು ಹುಡಿಪುಣಿ ತೂವಲ್ಲ.
ಎಲ್ಲ ವಿಡಿಯೋ ಶುರು ಮಾಡಿ ನೋಡಿ.
ಪಾಸ್ ಆಪಣ.
ಪೆಲಕಾಯಿ ನಮ್ಮ ಮನೆಯ
ಮೂಗ ಸಾಕು.
ನಿಮ್ಮ
ನಮ್ಮ ಕನ್ನಡ ನೋಡಿ. ನನ್ನ ದೊಡ್ಡಮ್ಮ ಮಡಿಕೇರಿ ಅವರು, ಅವರ ಕನ್ನಡದಲ್ಲಿ ಮಾತಾಡ್ತಿದ್ದಾರೆ.
ಏನ ಪತ್ತೆ
ಹೇಗುಂಟು ವಸಂತಕ್ಕ ಪೆಲಕಾಯಿ?
ಕಲ್ಲರ್ಕದ ಪ್ರಭಾಕರ್ ಭಟ್ಟ.
ಚಡಿತದಲ್ಲ.
ಈಗ ನಾನು ವಿಡಿಯೋ ಮಾಡಿ ಕೂತ್ರೆ ಅಮ್ಮ ತಿಂತಾರೆ, ನಮಗಿಲ್ಲ. ಮತ್ತೆ ನಾವು ತಿಂತೇವೆ ಸ್ವಲ್ಪ ಆಯ್ತಾ, ಮತ್ತೆ ಸಿಗುವ. ನೋಡಿ, ನಮ್ಮ ಮನೆಗೆ ಹೊಸ ಗೆಸ್ಟ್ ಬಂದಿದ್ದಾರೆ, ಅಪರೂಪದ ಅತಿಥಿ ಅಶಿತಕ್ಕ ಅಂತ. ಅವರು ಕೂಡ ಪೆಲಕಾಯಿ ತಿಂತಿದ್ದಾರೆ. ಇಲ್ಲಿ ಅಮ್ಮ ಪೆಲಕಾಯಿ ಮುಟ್ಟಿದ್ದಾರೆ, ಇವರು ತಿಂತಿದ್ದಾರೆ.
ಕೊಂಚ.
ಈಗ ನಾನು ವಿಡಿಯೋ ಮಾಡಿಕೊಂಡು ಹೋಗ್ತೇನೆ. ಮತ್ತೆ ಇವತ್ತೊಂದು ಸ್ಟೋರಿ ಬರ್ಲಿಕ್ಕೆ ಉಂಟು, ಯಾರು ಸಹ ಮಿಸ್ ಮಾಡದೆ ನೋಡಿ ನೋಡಿ
ಇಲ್ಲಿ ನೋಡಿ.
ನೋಡಿ. ಏನಂತ ನೀವು ಅದನ್ನು ಆಲೋಚನೆ ಮಾಡಿ, ಅದರ ಬಗ್ಗೆ ನಿರ್ಧಾರ ಮಾಡಿ ಅಂತ ಅದರ ಬಗ್ಗೆ ನೋಡಿ ನಿಮ್ಮ ಅನಿಸಿಕೆ ನಿಮ್ಮ ಅನಿಸಿಕೆ
ನಿಜ.
ಮತ್ತೆ ಯಾವಾಗ ನೀವು ಇವರು ಆಕ್ಚುಲಿ ಫಾರಿನ್ ಅಲ್ಲಿ ಇರೋದು, ನಾಡಿದ್ದು ಟ್ವೆಂಟಿ ಸಿಕ್ಸ್ ಹೋಗ್ತಿದ್ದಾರೆ. ಸೊ ಎಲ್ಲಿ ಕೂಡ ಹ್ಯಾಪಿ ಅಂತ ಹೇಳಿ. ಸೊ ಮತ್ತೆ ವಾಪಸ್ ಯಾವಾಗ? ಎರಡು ವರ್ಷ.
ಇವರು
ಶಾಪಿಂಗ್.
ಹೋಗ್ತಿದ್ದಾರೆ. ಸೊ ನಿಮ್ಮೆಲ್ಲ ಕೂಡ ವಿಶೇಷ ಇರಲಿ ಇವರಿಗೆ ಕೂಡ. ಹ್ಯಾಪಿ ಜರ್ನಿ ಅಂತ ಕಮೆಂಟ್ ಹಾಕಿ.
ನಿಗ್ಲು ಕೈ ಕೈ ಬೊಕ್ಕ ಬತ್ತಲ್ಲ ಇಲ್ಲ ಇಲ್ಲ ಕ್ಲೈಮ್ ಮಾಡ್ತಿದ್ರು ಮೂಲ್ ಬುರೆ.
Thank you, thank you.
ಅಂದ್ರೆ ಅಂದ್ರೆ ಇದೊಂದು ಮುಂದೆ ತಿತ್ತು ಬಿಡು ಫೋನ್ ಬಾತಲೆ.
ಫುಲ್ ಗಾಲಿ ಆಯ್ತು ಇವಳದು. ವಸಂತಿ ಅಕ್ಕ ಅವ್ರೀಗ ಗೋಳಿ ಬಜೆ ಮಾಡ್ಲಿಕ್ಕೆ ಆ, ಗೋಳಿ ಬಜೆ ಹೇಗೆ ಮಾಡೋದು ಅಂತ ಅಮ್ಮನ ಹತ್ರ.
ವಸಂತಕ್ಕನಿಗೆ ಜೈ.
ರೋಲರ್ ಮಾರ ಇಲ್ಲಿ ಬಾರ್.
ಈತ್ನೇಟ ಇದು.
ಆ, ನಮಸ್ಕಾರ. ಆ, ಯಾ ಮೂಲಲೆ.
ಇದಿಷ್ಟು ಅನಂತಾಡಿ ಮೆಚ್ಚಿ ಜಾತ್ರೆಯ ವ್ಲಾಗ್ಸ್. ಸೊ ತ್ರೀ ಪಾರ್ಟ್ಸ್ ಆಗಿ ಮಾಡಿದ್ದೇನೆ. ಸೊ ಇದಕ್ಕಿಂತ ಮುಂಚಿನ ವೀಡಿಯೋ ಕೂಡ ನೋಡಿಲ್ಲ ಅಂತ ಹೇಳಿದರೆ ನೋಡಿ ಈಗಲೇ ಹೋಗಿ ಪ್ರೀವಿಯಸ್ ವೀಡಿಯೋಗಳನ್ನು. ಸೊ ಇದು ಮೂರನೇ ಪಾರ್ಟ್. ಇವತ್ತಿಗೆ ಈ ಒಂದು ಅನಂತಾಡಿ ಮೆಚ್ಚಿ ಜಾತ್ರೆಯ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೇವೆ. ಸೊ ನೆಕ್ಸ್ಟ್ ನಾಳೆ ಒಂದು ಗಂಟೆಗೆ ಮತ್ತೊಮ್ಮೆ ಸಿಗೋಣ. ಅಲ್ಲಿ ತನಕ tata, bye bye, take care. ಅಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ, ಆದಷ್ಟು ಆದಷ್ಟು ಕಮೆಂಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಲೇಬೇಡಿ. ಸಬ್ಸ್ಕ್ರೈಬ್ ಮಾಡಿ ಆಯಿತಾ? Okay, thank you, bye.